ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA 24 news. ನಾನು ನಿಮ್ಮ ಬರಗೂರ್ ಅರ್ಷದ್. ತುಂಬಾ ನೋವಿನ ಸಂಗತಿ ಒಂದು ಸುದ್ದಿ ನಿಮ್ಮ ಮುಂದೆ ತರುವಂತ ಪ್ರಯತ್ನ. ಸೊ ನೋಡ್ಬೋದು, ನೆಲಮಂಗಲದಲ್ಲಿ ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ಆದಂತ ಘಟನೆ, ಒಂದು ಕಂಟೈನರ್ ಲಾರಿ ಒಂದು ಕಾರ್ ಮೇಲೆ ಬಿದ್ದಾಗ ಆ ಕಾರಲ್ಲಿ ಇದ್ದವರೆಲ್ಲ ಅಪ್ಪಚ್ಚಿಯಾಗಿ ಸಾವನ್ನಪ್ತಾರೆ. ಆ ಘಟನೆ ಇನ್ನೂ ಕೂಡ ಕರ್ನಾಟಕ ಜನ ಮರ್ತೇ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಹೊಸ ವರ್ಷ ಮತ್ತೆ ಕ್ರಿಸ್ಮಸ್ ತುಂಬಾ ಖುಷಿ ಖುಷಿಯಾಗಿ ಆಚರಣೆ ಮಾಡುವಂತ ಈ ಸಂದರ್ಭದಲ್ಲಿ ಹಿರಿಯೂರು ತಾಲೂಕು ಜೌಗನಹಳ್ಳಿಯ ಒಂದು ಸಮೀಪ ಆಗಿರುವಂತ ಘಟನೆ ನಿನ್ನೆ ಮಧ್ಯರಾತ್ರಿ 2 ಗಂಟೆಗೆ ಆಗುತ್ತೆ. ಒಂದು ಸೀಬರ್ಡ್ ಖಾಸಗಿ ಬಸ್ಸಲ್ಲಿ ಒಂದು 29 ಜನ ಪ್ರಯಾಣ ಮಾಡ್ತಿರುವಂತ ಸಂದರ್ಭದಲ್ಲಿ ಅದೇ ಒಂದು ಜವರಾಯನಾಗಿ ಬಂದ ಲಾರಿ ಡಿವೈಡರ್ನ ಹತ್ತಿ ಬಸ್ಸಿನ ಮಧ್ಯಭಾಗಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಸುಮಾರು 9 ಜನ ಮೃತಪಡ್ತಾರೆ. ಅದರಲ್ಲಿ 14 ಜನ ಆಸ್ಪತ್ರೆಗೆ ಸೇರ್ತಾರೆ. ಇನ್ನೊಂದು ಏನಪ್ಪಾ ಅಂತಂದ್ರೆ 6 ಜನದ ನಾಪತ್ತೆ ಇಲ್ಲಿವರೆಗೂ. 6 ಜನ ಎಲ್ಲೋದ್ರು, ಆಸ್ಪತ್ರೆಗೆ ಹೋದ್ರ ಅಥವಾ ಬಸ್ಸಲ್ಲೇ ಸುಟ್ಟು ಕರಕಲಾಗಿದ್ದಾರಾ ಅಥವಾ ಬೇರೆ ಚಿಕಿತ್ಸೆ ಪಡೆಯಕ್ಕೆ ಹೊರಗೆ ಹೋಗಿದ್ದಾರಾ, ಅವ್ರು ಏನಾಯ್ತು ಅನ್ನೋದು ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಆ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ ಪೊಲೀಸ್ನವರು, ಅಗ್ನಿಶಾಮಕ ದಳದವರು, ಮತ್ತೆ ಎಲ್ಲಾ ಕೂಡಲೇ SP ನವರು ಆದೇಶ ಮಾಡಿದ್ದಾರೆ, ಇದೊಂದು ವಿಶೇಷವಾಗಿ ಗಮನ ಹರಿಸ್ಬೇಕು ಇದನ್ನೆಲ್ಲಾನು ಅಂತ. ಸೊ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನೋಡಿ ಪ್ರತಿ ದಿವಸಾನು ಕೊಡಿ ನೋಡಿ, 9 ಮಂದಿ ಸಾವನ್ನಪ್ತಾರೆ, 6 ಜನ ಮಿಸ್ಸಿಂಗ್, ಸಿಕ್ಕೇ ಇಲ್ಲ ಇಲ್ಲಿವರೆಗೂ, ಎಲ್ಲೋದ್ರು ಅನ್ನೋದೇ ಗೊತ್ತಿಲ್ಲ ಆ ಬಸ್ಸಲ್ಲಿ ಇದ್ದಂತವ್ರು. ನೋಡಿ, ಇದು ರಾಷ್ಟ್ರೀಯ ಹೆದ್ದಾರಿ, ಬೆಂಗಳೂರಿಂದ ಗೋಕಾಕ್ಗೆ ಪ್ರಯಾಣ ಮಾಡ್ತಿರ್ತಾರೆ ಆ ಒಂದು ಸೀಬರ್ಡ್ ಖಾಸಗಿ ಬಸ್ಸಲ್ಲಿ 29 ಜನ. ಅದರಲ್ಲಿ 14 ಜನ ಗಾಯಾಳುಗಳಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರು ಎಲ್ಲಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ 9 ಜನ ಈ ಒಂದು ದುರ್ಮರಣವನ್ನ ಹೊಂತಾರೆ. ನೋಡ್ಬೋದು ನೀವು, ನಿದ್ದೆಯಲ್ಲಿ ಸುಟ್ಟು ಹೋದ ಕನಸುಗಳು ಇವು. ಹೊಸ ವರ್ಷ ಆಚರಣೆ ಮಾಡ್ಬೇಕಾದ್ರೆ ಮನೆ ತಲುಪುವ ಮುನ್ನವೇ ಅಂತ್ಯ ಕಂಡ ಜೀವಗಳು ಅಂತ ನೋಡಿ. ಎಷ್ಟು ಏನ್ ಹೇಳಿದ್ರು ನಾವು ಇದನ್ನ ಆಗಿರೋ ಘಟನೆಗೆ ಪರಿಹಾರ ಹುಡುಕುವಂತ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಸೊ ಯಾಕೆ ವಿಡಿಯೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷನೂ ನಾವು ಲೆಕ್ಕ ಹಾಕೊಂಡ್ರೆ ರಾಷ್ಟ್ರೀಯ ಹೆದ್ದಾರಿ ಎಲ್ಲಿ ಮೃತಪಡುವಂತಹ ಸಂಖ್ಯೆಗಳು ಈ ತರ 2 ಲಕ್ಷ ಆಗುತ್ತೆ. ನಾವೆಲ್ಲ ಇಡೀ ನಮ್ಮ ರಾಜ್ಯ, ನಮ್ಮ ದೇಶದ ಕ್ಯಾಲ್ಕುಲೇಷನ್ ಮಾಡಿದ್ರೆ 2 ಲಕ್ಷಕ್ಕಿಂತ ಅಧಿಕ ಜನ ಇಂತಹ ಒಂದು ದುರಂತದಲ್ಲಿ ಸಾಯ್ತಾರೆ. ಇದಕ್ಕೆ ಪರಿಹಾರ ಹುಡುಕುವಂತ ಒಂದು ಕೆಲಸ ಆಗಲ್ಲ. ಯಾಕಪ್ಪ ಅಂತಂದ್ರೆ ನೋಡಿ, ನೆಲಮಂಗಲ ಘಟನೆಯಲ್ಲಿ ಘಟನೆ ಆಗಿದ್ದ ಒಂದು ವಾರ ಕೂಡ ಇದೇ ಸುದ್ದಿ ಬಿತ್ತರಿಸಿದ್ರು ಎಲ್ಲರೂ ಕೂಡ, ನಾವು ಕೂಡ. ಈಗ ಜೌಗನಹಳ್ಳಿಯಲ್ಲಿ ಆಗಿರುವಂತಹ ಈ ಒಂದು ಬಸ್ ದುರಂತ ಬೆಳಿಗ್ಗೆಯಿಂದ ನಿನ್ನೆ ರಾತ್ರಿಯಿಂದನೂ ಕೂಡ ಎಲ್ಲಾ ಮಾಧ್ಯಮದಲ್ಲೂ ಪ್ರಸಾರ ಆಗ್ತಾ ಇದೆ. ಬಟ್ ಇದು ಆಗ್ತಾನೆ ಇರುತ್ತೆ, ನಾವು ತೋರಿಸ್ತಾನೆ ಇರ್ತೀವಿ ಅನ್ನೋದೇ ಅಲ್ಲ, ಇದಕ್ಕೊಂದು ಪರಿಹಾರ ಕಂಡುಹಿಡಿಯುವಂತ ಕೆಲಸ ಸರ್ಕಾರ, ಕೇಂದ್ರ ಸರ್ಕಾರಗಳು ಮಾಡ್ಲೇಬೇಕಾಗುತ್ತೆ. ರಾಷ್ಟ್ರೀಯ ಹೆದ್ದಾರಿ 4ರಲ್ಲಿ ನೋಡಿ, ಯಾರೋ ಮಾಡಿದ ತಪ್ಪಿಗೆ ಈ ಒಂದು 9 ಜನ ಬಲಿಯಾಗ್ತಾರೆ, ಬಸ್ಸು ಸುಟ್ಟೋಗುತ್ತೆ.
ಮತ್ತೆ ಬೆಳಿಗ್ಗೆಯಿಂದ ಈಗಲೂ ಕೂಡ ತುಂಬಾ ಟ್ರಾಫಿಕ್ ಜಾಮ್ ಆಗಿದೆ. ಈ ಶಿರಾಯಿಂದ ಮತ್ತೆ ಚಿತ್ರದುರ್ಗದಿಂದ ಹೋಗೋರು ಬರೋರು 4-5 ಕಿಲೋಮೀಟರ್ ಅಷ್ಟು ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಇಂಥ ಘಟನೆ ಆಗಿದಾವೆ ನಿಜ. ಈಗ ಆ ಒಂದು ಕುಟುಂಬಕ್ಕೆ ಸಾಂತ್ವನ ಹೇಳಕ್ಕೆ ಎಲ್ಲ ರಾಜಕಾರಣಿಗಳು ಬರ್ತಾರಲ್ವಾ? ಇಂತಹ ಅಪಘಾತಗಳು ಮುಂದಿನ ದಿವಸಗಳಲ್ಲಿ ಆಗ್ಬಾರ್ದು ಅಂದ್ರೆ ನಾವೇನ್ ಕ್ರಮ ತಗೋಬೇಕು? ರಾಷ್ಟ್ರೀಯ ಹೆದ್ದಾರಿಯನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು? ಅಥವಾ ಈ ಬಸ್ಗಳಿಗೆ, ಖಾಸಗಿ ಬಸ್ಗಳಿಗೆ ನೀವು ಪರ್ಮಿಷನ್ ಕೊಡ್ತೀರಾ? ಆ ಬಸ್ಸಿನ ಕಂಡೀಷನ್ ಹೇಗಿದೆ? ಲಾರಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಓಡಾಡುತ್ತೆ, ಲಾರಿಯ ಕಂಡೀಷನ್ ಹೇಗಿದೆ? ಇಂಥದ್ದೆಲ್ಲ ನೀವೆಲ್ಲ ಪರಿಗಣನೆ ಮಾಡಿದಾಗ ಇಂತಹ ಒಂದು ಅನಾಹುತಗಳು ತಪ್ಪುತ್ತೆ ಅಂತ ನಾವು ಕೂಡ ಭಾವನೆ ಮಾಡ್ಬೋದು. ಯಾಕಂದ್ರೆ ನಾವಂತೂ ಸರ್ಕಾರ ನಡ್ಸಕ್ಕಾಗಲ್ಲ, ನಡೆಸ್ತಿರೋರ್ಗೆ ಒಂದು ಅಂಕಿಅಂಶ ಆದ್ರೂ ಹೇಳ್ಬೋದು, ಹಿಂಗ್ ಮಾಡಿದ್ರೆ ಹಿಂಗ್ ಆಗ್ಬೋದು ಅಂತ. ಸೊ ನೋಡಿ, ಈಗ ಲಾರಿ ಡ್ರೈವರ್ಗಳಿಗೆ RTOನವ್ರ ಕಾಟ ಇರ್ತದೆ. ಎಲ್ಲಿ ಅವರಿಂದ ತಪ್ಪಿಸ್ಕೊಂಡ್ರೆ 1,000 2,000 ಉಳಿತೈತೋ ಅನ್ನೋ ಆ ಬರಾನು ಲಾರಿ ಡ್ರೈವರ್ ಚಿಂತೆ ಇದೆ. ಆ ಲಾರಿ ಓನರ್ ಮನೇಲಿ ಇರ್ತಾನೆ, ಲಾರಿ ಡ್ರೈವರ್ಗಳು ರೋಡಲ್ಲಿ ಇರ್ತಾರೆ. ಇವ್ರದ ಸಮಸ್ಯೆ ಸಾವಿರಾರು ಇರ್ತಾರೆ. ಅದ್ರಲ್ಲಿ ಇವರು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ವಾಹನ ಚಾಲನೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇವ್ರಿಗೂ ಈ ಒಂದು ಅಧಿಕಾರಿಗಳಿಂದ ಕಾಟ ಇದ್ದು ಇಂತಹ ಘಟನೆಗಳು ನಡೀತಾವೋ, ಅಥವಾ ಈಗ ಸೀಬರ್ಡ್ ಖಾಸಗಿ ಬಸ್ ಆಗಿರೋದ್ರಿಂದ ಅವ್ರಿಗೂ ಇಂದು ಒಂದು ಇದಿರುತ್ತೆ ಟೈಮಿಂಗು, ಒಂದು ಡೇ ಒಂದು ನೈಟ್ ಈ ಚಾಲಕ ಓಡಿಸ್ಬೇಕು, ಅದಾದ್ಮೇಲೆ ಇನ್ನೊಬ್ಬ ಚಾಲಕ ಬರ್ತಾನೆ. ಇವೆಲ್ಲಾನು ಪ್ರೋಟೋಕಾಲ್ಗಳು ಚೇಂಜ್ ಆದಾಗ ಒಬ್ಬ ವ್ಯಕ್ತಿ ದಿವಸಕ್ಕೆ ಎಷ್ಟು ಗಂಟೆ ಕೆಲಸ ಮಾಡಕ್ಕಾಗುತ್ತೆ, ಆ ಗಂಟೆ ಮಾತ್ರ ಅವನಿಗೆ ಸೀಮಿತವಾಗಿ ಕೊಟ್ಟಾಗ ಇಂತಹ ಘಟನೆಗಳು ತಪ್ಪುತ್ತೆ. ಆಮೇಲೆ ರಾಷ್ಟ್ರೀಯ ಹೆದ್ದಾರಿಗಳು ಟೋಲ್ ಅಲ್ಲಿ ಏನು ದುಡ್ಡು ಕಲೆಕ್ಟ್ ಮಾಡ್ತೀರಾ, ಆ ಟೋಲ್ ದುಡ್ಡು ಎಲ್ಲಿ ಹೋಗುತ್ತೆ? ಆ ಒಂದು ರಾಷ್ಟ್ರೀಯ ಹೆದ್ದಾರಿಗೆ ಬಳಸ್ಬೇಕಲ್ವಾ ನೀವು ಆ ದುಡ್ಡನ್ನ? ಆ ರಾಷ್ಟ್ರೀಯ ಹೆದ್ದಾರಿ ಇಂಪ್ರೂವ್ ಆಯ್ತು ಅಂತ ಅಂದ್ರೆ ಇಂತಹ ಅಪಘಾತಗಳು ತಪ್ತವೆ. ಈ ಒಂದು ಕುಟುಂಬ ಈಗ ತುಂಬಾ ಶ್ಲೋಕಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ನನ್ನ ಮಗಳು ಬತ್ತಾವಳೆ, ಅದರಲ್ಲಿ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್ ಇದ್ದಾರೆ, ಅವರೆಲ್ಲ ಸೆಲ್ಫಿ ತಕೊಂಡಿದ್ದಾರೆ ಬಸ್ ಮುಂದೆ. ಈ ಕುಟುಂಬ ಏನ್ ಮಾಡ್ಬೇಕು ಇವಾಗ? ಕಷ್ಟಪಟ್ಟು ಓದ್ಸಿರ್ತಾರೆ, ಏನೋ ಒಂದು ಆಸೆ ಇರುತ್ತೆ, ಮುಂದಿನ ದಿವಸಗಳಲ್ಲಿ ದೊಡ್ಡ ಹುದ್ದೆಲಿ ಹೋಗ್ಬೇಕು ಅನ್ನೋದು ಹಂಬಲ ಇರುತ್ತೆ ಅವ್ರಿಗೆ. ಈ ಕುಟುಂಬಕ್ಕೆ ಸಾಂತ್ವನ ನೀಡಕ್ ದಯವಿಟ್ಟು ಯಾವ ಸರ್ಕಾರದಿಂದನೂ ಆಗಲ್ಲ. ಪ್ರೋಟೋಕಾಲ್ಗೋಸ್ಕರ ಹೋಗಿ ಒಂದು ಹಿಂಗಾಗಿದೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ಬೋದು. ಬಟ್ ಇದು ಕೊನೆ ಆಗ್ಬೇಕು. ನಮ್ಮ ಬೇಡಿಕೆ ಇಷ್ಟೇ, ಈ ಒಂದು ರಾಷ್ಟ್ರೀಯ ಹೆದ್ದಾರಿಗಳನ್ನ ಅಭಿವೃದ್ಧಿ ಪಡಿಸುವಂತದ್ದು, ರೋಡಲ್ಲಿ ಯಾವ ವೆಹಿಕಲ್ ಸುರಕ್ಷಿತವಾಗಿದೆ, ಎಲ್ಲ ಕಂಡೀಷನ್ ಆಗಿದೆ, ಇಂಥ ವೆಹಿಕಲ್ ರೋಡಲ್ಲಿ ಓಡಾಡುವಂತ ಕೆಲಸ ಸರ್ಕಾರ ಮಾಡಬೇಕು, RTO ಇಲಾಖೆ ಮಾಡಬೇಕು. ಇದು ಕೇಂದ್ರ ಸರ್ಕಾರನು ಗಮನ ಹರಿಸ್ಬೇಕು. ಮೋದಿ ಅವರು ಟ್ವೀಟ್ ಮಾಡ್ತಾರೆ, ನೊಂದ ಕುಟುಂಬಕ್ಕೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ. ಸಿದ್ದರಾಮಯ್ಯ ಅವರು ಮಾಡ್ತಾರೆ, ಅಲ್ಲಿನ ಉಸ್ತುವಾರಿ, ಚಿತ್ರದುರ್ಗ ಉಸ್ತುವಾರಿ ಸಚಿವರು ಮಾಡ್ತಾರೆ, ಎಲ್ಲರೂ ಕೂಡ ಮಾಜಿ ಶಾಸಕರು ಕೂಡ ಬೆಳಿಗ್ಗೆಯಿಂದ ಅಲ್ಲಿ ಭೇಟಿ ನೀಡಿದ್ದಾರೆ. ಪಕ್ಕದ ಅಕ್ಕಪಕ್ಕದ ಕ್ಷೇತ್ರದ ಜನ ಈಗ ಕೊಟ್ಟಾಗ ಆ ನ್ಯಾಯ ಕೊಡಕ್ಕಾಗಲ್ಲ ಈ ಒಂದು ಕುಟುಂಬಗಳಿಗೆ. ಸೊ ನೋಡಿ, ಇಂತಹ ಒಂದು ದೊಡ್ಡ ಅಪಘಾತ ಈ ಒಂದು 2025ರ ಡಿಸೆಂಬರ್ ತಿಂಗಳಲ್ಲಿ ಅಂತ ಹೇಳ್ಬೋದು. ಇಡೀ ದೇಶನೇ ಈ ಒಂದು ಅಪಘಾತವನ್ನ ನೋಡ್ತಾ ಇರುವಂತದ್ದು. ಸುಟ್ಟು ಕರ್ಕಲಾಗಿದೆ ರೀ ಬಸ್ಸು, ಅದ್ರಲ್ಲಿ ಏನೂ ಇಲ್ಲ.
ಒಂದ್ ಯಾವ್ದೋ JCB ಹಿಂಗೆ ಸೈಡ್ಗೆ ಹಾಕಿದ್ರೆ ಸೈಡ್ಗೆ ಹೋಗಿದೆ ಬಸ್ ಪಾಪ. ಅದರಲ್ಲಿ ನಕ್ಷೆಗೆ ಸಿಕ್ಕಿಲ್ಲ ದೇಹಗಳು. ಅಂತಹ ಸಂದರ್ಭ, ಅಂತಹ ದೊಡ್ಡ ಪರಿಸ್ಥಿತಿಯಲ್ಲಿ ಇದಾಗಿರೋದು. ಅದೆಲ್ಲ DNA ಟೆಸ್ಟ್ಗೆ ಏನ್ ಕೊಡ್ಬೇಕು ಅದು ಕೂಡ ಸಿಕ್ಕಿಲ್ಲ. ಅಂತಹ ಒಂದು ಅಪಘಾತ ಆಗಿರುವಂತದ್ದು. ಈಗ DNA ಮಾಡಿ ಯಾರ್ಯಾರ ಶವ, ಯಾರ್ಯಾರು ಮೃತದೇಹ, ಇವ್ರು ಯಾರು ಅಂತ ಗುರುತಿಸಿ ಕೊಡುವಂತ ಪರಿಸ್ಥಿತಿಗೆ ನಾವು ಇವತ್ತು ಬಂದು ನಿಂತಿದ್ದೀವಿ ಅಂತಂದ್ರೆ, ನನ್ನ ಅಭಿಪ್ರಾಯನ ನಿಮ್ಮ ಮುಂದೆ ಹಂಚ್ಕೊಳ್ಳುವಂತ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ನಿಮ್ಗೆ ಅನ್ಸುದ್ದು, ನೀವು ಸರ್ಕಾರಕ್ಕೋ ಅಥವಾ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೋ RTOಗಳಿಗೋ ಕೇಂದ್ರ ಸರ್ಕಾರದವ್ರಿಗೋ ಏನಾದ್ರೂ ಇಂಥ ಒಂದು ಒಳ್ಳೆಯ ಟಿಪ್ಸ್, ಈ ಘಟನೆ ನಡಿಬಾರ್ದು ಇನ್ನು ಮುಂದೆ ಇಂಥ ಅಪಘಾತಗಳು ನಡಿಬಾರ್ದು ಅನ್ನೋದು ನಿಮ್ಮ ಮನ್ಸಲ್ಲಿ ಏನಾದ್ರೂ ಟಿಪ್ಸ್ಗಳಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಈ ಒಂದು ವರದಿ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರ ಮತ್ತೆ ರಾಷ್ಟ್ರೀಯ ಹೆದ್ದಾರಿ 4ರ ಪ್ರಾಧಿಕಾರಕ್ಕೆ ತಲುಪ್ಲಿ ಅನ್ನೋದು ನನ್ನ ಭಾವನೆ. ಇಂತಹ ಸುದ್ದಿಗಳನ್ನ ನಿಮ್ಮ ಮುಂದೆ ಪ್ರಾಮಾಣಿಕವಾಗಿ ತರುವಂತ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನೋಡ್ತಾ ಇರಿ SIRA 24 news. ನಾನು ನಿಮ್ಮ ಬರ್ಗೂರ್ ಅರ್ಷದ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.